ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮೊಟ್ಟೆ ಕೋಳಿಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡ್ತೀನಿ. ತುಂಬ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ ಮೊಟ್ಟೆ ಕೋಳಿಯಲ್ಲಿ ಮಾಡಿದ್ರೆ. ಕೆಜಿ ಚಿಕನ್ನು, ಒಂದು 4 ಟೊಮಟ, ಈರುಳ್ಳಿ ಒಂದೆರಡು ಹಚ್ಕೊಂಡಿರೋದು, ಮತ್ತು ಒಂದು ಉಂಟೆ ಬೆಳ್ಳುಳ್ಳಿ, ಶುಂಠಿ, ಮತ್ತು ಒಂದು ದೊಡ್ಡ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಮತ್ತು ಹಸಿಮೆಣ್ಸಿನ್ಕಾಯಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ, ಒಂದೆರಡು ಟೇಬಲ್ ಸ್ಪೂನ್ ಆದರೆ ಸಾಕು. ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ, ಮತ್ತು ಈರುಳ್ಳಿ ಒಂದು ಸಣ್ಣಗೆ ಹಚ್ಕೊಂಡಿರೋದು, ಮತ್ತು ಚಿಕನ್ನು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮೊಟ್ಟೆ ಕೋಳಿಯಲ್ಲಿ ಫ್ರೈ ಮಾಡ್ತಾ ಇರೋದು. ಒಂದು ಸ್ವಲ್ಪ ಅರಿಶಿನ, ಅರ್ಧ ಟೇಬಲ್ ಸ್ಪೂನ್ ಖಾರ ಪುಡಿ, ಮತ್ತು ಇದು ಮಿಕ್ಸಿಗೆ ಟೊಮೊಟೊ, ಈರುಳ್ಳಿ, ಮತ್ತು ಬೆಳ್ಳುಳ್ಳಿ, ಮತ್ತು ಶುಂಠಿ, ಮತ್ತು ಹಸಿಮೆಣ್ಸಿನ್ಕಾಯಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳೋಣ. ಈ ಥರ ಪೇಸ್ಟ್ ಆದರೆ ಸಾಕು ಚೆನ್ನಾಗಿ. ನೋಡಿ, ಇದು ಇಷ್ಟು ಮಾತ್ರ ಮಟನ್ ಬಿಗಿಬೇಕು. ಇದನ್ನೊಂದು 4 ವಿಸಿಲ್ ಫಸ್ಟ್ ಕೂಗಿಸ್ಕೊಬೇಕು. ಇದು ಮೊಟ್ಟೆ ಕೋಳಿಯಲ್ಲಿ ಫ್ರೈ ಮಾಡ್ತಾ ಇರೋದು, ಬಾಯ್ಲರ್ ಕೋಳಿಯಲ್ಲೆಲ್ಲ. ಮೊಟ್ಟೆಯಲ್ಲಿ ಕೋಳಿಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದೊಂದು 4 ವಿಸಿಲ್ ಕೂಗಿಸ್ಕೊಳ್ಳೋಣ. ಒಂದು 4 ವಿಸಿಲ್ ಕೂಗಿಸ್ಕೊಳ್ಳೋಣ. ಇದು ನೋಡಿ ಆಗಿದೆ, ಈಗ ಬೆಂದಿದೆ. ಇದು ಒಂದು 3-4 ವಿಸಿಲ್ ಬೇಯಿಸ್ಕೊಂಡಿದ್ರಲ್ಲ, ಆಗಿದೆ. 1-2 ಟೇಬಲ್ ಸ್ಪೂನ್ ಎಣ್ಣೆ, ಇದು ಫ್ರೈಗೆ, ಇದು ಫ್ರೈ ಮಾಡೋಕ್ಕೆ. ಮತ್ತು ಒಂದು ಸಣ್ಣ ಈರುಳ್ಳಿ, ಮತ್ತು ಕ್ಯಾಪ್ಸಿಕಮ್ಮು, ಮತ್ತು ಒಂದು ಸ್ವಲ್ಪ ಉಪ್ಪು. ನಾವು ಚಿಕನ್ ಬೇಯಿಸಿಟ್ಕೊಂಡಿದ್ರಲ್ಲ ಅದು. ಹಾಗೆ ನಾವು ರುಬ್ಬಿಟ್ಕೊಂಡಿದ್ರಲ್ಲ ಅದು ಗ್ರೇವಿ. ಚಿಕನ್ ಮಸಾಲ 1 ಟೇಬಲ್ ಸ್ಪೂನು. ಧನಿಯಾ ಪುಡಿ 2 ಟೇಬಲ್ ಸ್ಪೂನು. ಧನಿಯಾ ಪುಡಿ 2 ಟೇಬಲ್ ಸ್ಪೂನು. ಕಟ್ ಮಾಡು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you, bye bye. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಬೇಕು.